ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಬನ್ನಿ ಇವತ್ತು ಪ್ರೇಮ ಕಾವ್ಯ ಧಾರಾವಾಹಿ ಸ್ಟೋರಿನ ನೋಡ್ಕೊಂಬರೋಣ. ಇನ್ನು ಯಾರ್ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ರಾಮ್ ಆಸ್ಪತ್ರೆಯಲ್ಲೇ ಬಂದು ತಗಲಾಕೊಂಡಿರ್ತಾನೆ. ಮಹಾದೇವನ ಮೇಲೆ ಕೊಲೆ ಆರೋಪ ಮಾಡಿರ್ತಾನಲ್ಲ ಆ ವ್ಯಕ್ತಿ. ಸೊ ಹಾಗಾಗಿ ಅವನಿಗೆ ಡೌಟ್ ಬಂದು ಆ ವ್ಯಕ್ತಿನ ಕರ್ಕೊಂಡು ಬರ್ತಾನೆ. ನೋಡಿ ಸರ್, ಇವನೇ ಆ ವ್ಯಕ್ತಿ, ಗರುಡ ಹೇಳಿದಂತಹ ಎಲ್ಲ ಗುರುತುಗಳು ಇವನ್ ಮೈ ಮೇಲಿದೆ ಅಂತ ಹೇಳ್ತಾರೆ. ನೋಡಿ ಸರ್, ಬಿಚ್ಚೋ ಶರ್ಟು ಅಂತ ನೋಡ್ದ. ನೋಡಿ ಸರ್, ಅವ್ನು ಕೊಟ್ಟಿರುವಂಥ ಹೇಳಿಕೆಯಲ್ಲಿ ಒಂದು ಕೂಡ ಒಂದು ಮಿಸ್ ಆಗಿಲ್ಲ. ಅವ್ನು ಎಲ್ಲೆಲ್ಲಿ ಏನೇನು ಚಾಕು ಚುಚ್ಚಿದ್ದಾನೆ ಅದೇ ರೀತಿ ಅವನಿಗೂ ಕೂಡ ಮಾರ್ಕ್ ಹೋಗಿದೆ. ನನಗೆ ಒಂದು ಸ್ವಲ್ಪ ಡೌಟ್ ಬಂತು, ಇವನು ಗೂಳಿಗುಮ್ಮಿದೆ ಅಂತ ನಮಗೆ ಸುಳ್ಳು ಹೇಳ್ತಿದ್ದ, ನೋಡಿದರೆ ಅದು ಚಾಕುನಿಂದ ಚುಚ್ಚಿದೆ, ಬಲವಾಗಿ ನಮಗೆ ಕಾಣಿಸ್ತಿದೆ, ಆಸ್ ಎ ಡಾಕ್ಟರ್ ಆಗಿ ನಮಗೆ ಗೊತ್ತಾಗ್ತಿದೆ ಅಂತ ಹೇಳ್ತಾರೆ. ಆಗ ಪೊಲೀಸು ಅವರೊಬ್ರು ರವಿ ಅಂತ ಅವರು ಕೂಡ ಹೇಳ್ತಾರೆ, ಹೌದು ಸರ್, ಇವನ ಮೇಲೆ ರೌಡಿ ಶೀಟರ್ ಕೊಲೆ ಆರೋಪ ಇದೆ, ಇವನು ತುಂಬ ಸಲ ಕೊಲೆಗಳನ್ನ ಮಾಡಿ ಹೋಗಿದ್ದಾನೆ, ಆದರೆ ಬೇಲ್ ಮೇಲೆ ಆಚೆಗೆ ಬಂದ್ಬಿಡ್ತಾನೆ, ಹಾಗಾಗಿ ಇವ್ರ ಮೇಲೆ ನಮಗೆ ಡೌಟ್ ಪಡೋದು ಯಾವುದೇ ಕಾರಣಕ್ಕೂ ತಪ್ಪು ಅಂತ ಅನಿಸ್ತಿಲ್ಲ, ಈ ಕೊಲೆನ ಇವನೇ ಮಾಡಿರ್ಬೋದು ಸರ್ ಅಂತ ಹೇಳ್ತಾರೆ. ಆಗ what is this Bharat, ಇನ್ನು ಏನು ಯೋಚನೆ ಮಾಡ್ತಾ ಇದೀಯಾ ಅಂತ ಹೇಳ್ತಾರೆ. ಆಗ ಭರತ್ ಮನ್ಸಲ್ಲೇ ಯೋಚನೆ ಮಾಡ್ತಿರ್ತಾರೆ, ಛೇ ಹೇಗಾದ್ರೂ ಮಾಡಿ ಇವನ್ ಬೇರೆ ತಗ್ಲಾಕೊಂಡ, ಮಹಾದೇವನ ಸರಿಯಾಗಿ ಹಿಡಿದು ಲಾಕ್ ಮಾಡ್ಬೋದಿತ್ತು ಅಂತ ಹೇಳ್ತಾರೆ. ಆಗ ಕಾವ್ಯ, ಏನು ಭರತ್ ಏನು ಯೋಚನೆ ಮಾಡ್ತಿದ್ಯಾ, ಗರುಡ ಹೇಳಿರೋ ರೀತಿ ಫುಲ್ಲು ಇವನ್ ಮೇಲೆ ಗುರುತುಗಳು ಕಾಣಿಸ್ತಿದೆ, ಇನ್ನು ಏನು ಯೋಚನೆ ಮಾಡ್ತಿದ್ಯಾ, ದಯವಿಟ್ಟು ಮಹಾದೇವನ ರಿಲೀಸ್ ಮಾಡು ಈಗಲೇ, ಅವನು ಯಾವುದೇ ರೀತಿ ಏನೂ ತಪ್ಪು ಮಾಡಿಲ್ಲ, ಹಾಗಾಗಿ ಅವನ್ನ ಏನು ನೀನು ಅರೆಸ್ಟ್ ಮಾಡಿರೋದು, ಇಲ್ಲೇ ಕಾಣಿಸ್ತಿದ್ದೆ ರೌಡಿ, ಇವನ್ನ ಮೊದಲು ಅರೆಸ್ಟ್ ಮಾಡಿ ಇನ್ವೆಸ್ಟಿಗೇಷನ್ ಮಾಡಿ ಭರತ್ ಅಂತ ಹೇಳ್ತಾರೆ. ಭರತ್ ನಾನು ನಿನಗೆ ಹೇಳ್ತಿರೋದು ಅಂತ ಹೇಳ್ತಾರೆ. ಹಾಂ ಹಾಂ ಸರಿ ಆಯಿತು ಕಾವ್ಯ, ಎಲ್ಲರೂ ಕೂಡ ಸ್ಟೇಷನ್ಗೆ ಬನ್ನಿ, ಬಂದು ಮಹಾದೇವನ ಬಿಡಿಸ್ಕೊಂಡೋಗಿ ಅಂತ ಹೇಳ್ತಾರೆ. ಸರ್ ಮುಂದೆ ಅಂತ ಹೇಳಿದಾಗ ಇವನ್ನ ಕರ್ಕೊಂಡೋಗಿ ನಾವು ಇನ್ವೆಸ್ಟಿಗೇಷನ್ ಮಾಡ್ತೀವಿ, ಮುಂದಿಂದ ಏನು ಅಂತ ಬಾಯ್ ಬಿಡಿಸ್ತೀವಿ ಬಿಡಿ ಸರ್ ಅಂತ ಹೇಳ್ತಾರೆ. ಆಗ ಮಹಾ ಭರತ್ ಹಾಗೆ ಯೋಚನೆ ಮಾಡ್ತಾ ಕೂತಿರ್ತಾನೆ, ಛೇ ಮಹಾದೇವನ ಹೇಗಾದ್ರೂ ಮಾಡಿ ಲಾಕ್ ಮಾಡೋಣ ಅಂತ ಅನ್ಕಂಡೆ, ಛೇ ಈ ಸರಿನೂ ಮಿಸ್ ಆಯ್ತು ಅಂತ ಹೇಳ್ತಿರ್ತಾರೆ. ಆಗ ಕಾವ್ಯ ಮಹಾ ಭರತ್ ಏನು ಯೋಚನೆ ಮಾಡ್ತಿದ್ಯಾ ಅಂತ ಹೇಳ್ತಾರೆ. ಬನ್ರಿ ಹೋಗ್ರಿ ಮಹಾದೇವನ ರಿಲೀಸ್ ಮಾಡಿ ಅಂತ ಹೇಳ್ತಾರೆ. ಆಗ ಎಲ್ರು ಪಾಪ ಮಹಾದೇವನೇ ಭರತ್ನೇ ಕೂಡ ಎಲ್ಲರೂ ಕೂಡ ಕಾಯ್ತಿರ್ತಾರೆ. ಆಗ ಮಹಾದೇವನ ಕರ್ಕೊಂಡು ಬರ್ತಾರೆ. ಅವನು ಪಾಪ ಸೈಲೆಂಟಾಗಿ ಬಂದು ನಿಂತಿರ್ತಾರೆ. ಆಗ ಶ್ರೀಧರ್ ಬಂದು ಮಾತಾಡ್ತಿರ್ತಾನೆ, ನಾನು ನಿನ್ನನ್ನು ತುಂಬ ಸಲ ನೋಡೋಕ್ಕೆ ಅಂತ ಟ್ರೈ ಮಾಡಿದೆ ಹುಲಿ, ನೀನು ನೋಡೋಕ್ಕೆ ಬಿಡಲಿಲ್ಲ ಅಂತ ಹೇಳ್ತಾರೆ. ಏನಾಗಿಲ್ಲ ಆಯ್ತಾ, ನಾನು ಹೆಂಗೆ ಹೋಗಿದ್ದೆ ಹಂಗೆ ಆಚೆ ಬಂದೀವಿ ನೋಡು, ಒಂಚೂರು ಏನು ಬಟ್ಟೆ ಕೂಡ ಸುಖಾಗಿಲ್ಲ ಅಂತ ಹೇಳ್ತಾರೆ. ನೀನೇನು ಯೋಚನೆ ಮಾಡಬೇಡ ಆಯ್ತಾ, ನಾನು ಬಂದಿದ್ದೀನಲ್ಲ ಅಂತ ಹೇಳ್ತಾರೆ. ಆಗ ಕಾವ್ಯ ಮಹಾದೇವ್ ಅದು ದಯವಿಟ್ಟು ನನ್ನ ನಾನು ನೀನು ತಪ್ಪು ತಿಳ್ಕೊಬಿಟ್ಟೆ ಅಂತ ಹೇಳ್ತಾರೆ. ಯಾಕೆ ಎಲ್ಲರೂ ಇಷ್ಟು ಬೇಜಾರಾಗಿದ್ದೀರಾ, ನಾನು ಬಂದಿದ್ದೀನಿ ತಾನೆ, ನೀವೇನು ಯೋಚನೆ ಮಾಡಬೇಡಿ, ಬನ್ನಿ, ಅವಳನ್ನ ಸಾರಿ ಕೂಡ ಕೇಳೋಕ್ಕೆ ಬಿಡಲ್ಲ, ಯಾಕೆ ಇಷ್ಟೊಂದು ಬೇಜಾರು ಮಾಡ್ಕೊಂಡಿದ್ದೀರಾ, ಬನ್ನಿ ಹೋಗೋಣ ಅಂತ ಹೇಳ್ತಾರೆ. ಆಗ ನೀವೆಲ್ಲರೂ ಯಾಕೆ ಇಷ್ಟೊಂದು ಗಾಬರಿ ಆಗಿದ್ದೀರಾ ಅಂತ ಹೇಳ್ತಿರ್ತಾರೆ ಮಹಾದೇವ. ಭರತ್ ಕೇಳ್ತಿರ್ತಾರೆ, ಸರ್ ನೋಡಿದ್ರ ನಾನೇನು ತಪ್ಪೇ ಮಾಡಿಲ್ಲ ಅಂತ ಹೇಳಿದ್ರು, ನೀವೇನು ಮಾಡಿದ್ರು ನಂಬಲಿಲ್ಲ, ನೀವು ಯಾವುದೇ ಕಾರಣಕ್ಕೂ ಸತ್ಯನ ಕಟ್ಟಿ ಹಾಕೋಕ್ಕೆ ಆಗಲ್ಲ, ಸತ್ಯ ಒಂಥರ ಬೆಂಕಿ ಇದ್ದಂಗೆ, ಅದು ಹೊರಗಡೆ ಬಂದೇ ಬರುತ್ತೆ, ಬಟ್ ಭಗವಂತ ಅನ್ನೊಬ್ಬ ಮೇಲೊಬ್ಬ ಇರ್ತಾನೆ, ಸತ್ಯ ಸ್ವಲ್ಪ ಹೊರಗಡೆ ಬರೋದು ಲೇಟ್ ಆಗ್ಬೋದು, ಆದರೆ ಸತ್ಯ ಖಂಡಿತ ಹೊರಗೆ ಬಂದೇ ಬರುತ್ತೆ ಆಯಿತಾ, ನೀವು ಇದನ್ನ ಅರ್ಥ ಮಾಡ್ಕೋಬೇಕು, ಸುಮ್ಮ ಸುಮ್ಮನೆ ಯಾರ ಮೇಲೂ ಕೂಡ ಈ ಥರ ತಪ್ಪು ಆರೋಪ ಮಾಡಬಾರ್ದು ಅಂತ ಹೇಳ್ತಾರೆ. ಆಗ ಪ್ರೇಮ ಅತ್ತೆಗೆ ಫೋನ್ ಮಾಡ್ತೀನಿ, ಕೊಡು ಫೋನ್ ಕೊಡು ರಾಮ್ ಅಂತ ಹೇಳ್ತಾರೆ. ಆಗ ಅದೇ ಟೈಮ್ಗೆ ಭರತ್ ಒಂದು ನಿಮಿಷ ತಡೀರಿ, ಮತ್ತೆ ಇನ್ನೇನಪ್ಪ ಅಂತ ಹೇಳ್ಬಿಟ್ಟು ಎಲ್ಲರೂ ಗಾಬರಿ ಆಗ್ತಾರೆ. ಒಂದು ಪ್ರೊಸೀಜರ್ ಇದೆ, ಅವರು ಸೈನ್ ಮಾಡಬೇಕು, ಸೈನ್ ಮಾಡಲಿ ಅಂತ ಹೇಳ್ತಾರೆ. ಸರಿ ಆಯಿತು ಸರ್, ಅದೇನು ಅಂತ ಕೊಡಿ, ಸೈನ್ ಮಾಡ್ತೀನಿ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ದೇವ್ರಿಗೆ ದೀಪ ಹಚ್ಚುತ್ತಾ ಇರ್ತಾರೆ ಅವರಮ್ಮ ಕಲ್ಯಾಣಿ ಅಮ್ಮ. ದೇವ್ರೇ, ನನ್ನ ಮಗ ಯಾವುದೇ ರೀತಿ ಏನೂ ಕೂಡ ತಪ್ಪು ಮಾಡಿಲ್ಲ, ಆದರೂ ಕೂಡ ಮಾಡ್ದಲೇ ಇರೋ ತಪ್ಪಿಗೆ ನನ್ನ ಮಗ ಶಿಕ್ಷೆ ಅನುಭವಿಸ್ತಾನೆ, ದಯವಿಟ್ಟು ಕಾಪಾಡು, ನಮ್ಮ ಕೈ ಬಿಡಬೇಡ, ನನ್ನ ಮಗುನ ಕಾಪಾಡು, ನನ್ನ ಮಗ ಆಚೆ ಬರಂಗೆ ಮಾಡು, ಅವನು ಯಾವುದೇ ರೀತಿ ಏನು ಕೊಲೆ ಮಾಡಿಲ್ಲ ಅಂತ ಅನ್ಕೋತಿರ್ತಾರೆ. ಆಗ ಕಾವ್ಯ ಆಗ ಭರತ್ನ ನೋಡಿ ಹಾಗೆ ಸ್ಮೈಲ್ ಮಾಡ್ತಾ ಇರ್ತಾಳೆ. ಅದೇ ಟೈಮ್ಗೆ ಕಲ್ಯಾಣಿ ಅಮ್ಮಗೆ ಫೋನ್ ಬರ್ತಾರೆ. ಇದೇನು ಪ್ರೇಮ ಕಾಲ್ ಮಾಡ್ತಿದ್ದಾಳಲ್ಲ, ಹೇಳಮ್ಮ ಪ್ರೇಮ ಅಂತ ಹೇಳ್ತಾರೆ. ಅತ್ತೆ, ನಾವು ಮಹಾದೇವ್ರನ್ನ ಮನೆಗೆ ಕರ್ಕೊಂಡು ಬರ್ತಾ ಇದೀವಿ ಅತ್ತೆ. ಹೌದಮ್ಮ, ನಿಜವಾಗ್ಲೂ ನಿಜ ಹೇಳ್ತಿದ್ಯಾ? ಹೌದು ಅತ್ತೆ, ನಾವು ಮಹಾದೇವ್ ಅವ್ರನ್ನ ಮನೆಗೆ ಕರ್ಕೊಂಡು ಬರ್ತಿದ್ವಿ. ಭರತ್ ಅರೆಸ್ಟ್ ಮಾಡಿದ್ರಲ್ಲ, ಅವ್ರಿಗೆ ರಾಮ್ ನಿಜವಾದ ಅಪರಾಧಿನ ಹಿಡ್ಕೊಟ್ಬಿಟ್ಟ. ಸೊ ಹಾಗಾಗಿ ಅವ್ರನ್ನ ಬಿಡಿಸ್ಕೊಂಡು ಮನೆ ಕರ್ಕೊಬರ್ತೀನಿ. ಹೌದಮ್ಮ, ನಮಗೆ ತುಂಬ ಖುಷಿ ಆಯ್ತಮ್ಮ, ಆಯ್ತು ಬೇಗ ಬನ್ನಿ, ನಾವು ನಿಮಗೋಸ್ಕರ ಬರೋದನ್ನೇ ಕಾಯ್ತಾ ಇರ್ತೀವಿ ಅಂತ ಅನ್ಕೋತಾರೆ. ಆಗ ಮಹಾದೇವ್ ಕೂಡ ಅಲ್ಲೇ ನಿಂತಿರ್ತಾನೆ. ಆಗ ಒಂದು ಸೈನ್ ಕೂಡ ಮಾಡ್ತಾನೆ, ಅಣ್ಣ ನೀನೇನು ನೀನು ಹೆದರ್ಕೋಬೇಡ ಆಯ್ತಾ, ಆ ರೌಡಿನ ಮುಂದೆ ಅವ್ರು ಏನು ಇನ್ವೆಸ್ಟಿಗೇಷನ್ ಮಾಡಬೇಕು ಮಾಡ್ತಾರೆ ಅಂತ ಹೇಳ್ತಾರೆ. ಆಗ ಕಾವ್ಯ ಭರತ್ಗೆ thanks ಹೇಳ್ತಿರ್ತಾರೆ. ತುಂಬ thanks Bharat, F I R ಹಾಕ್ಬೇಡ ಅಂತ ಹೇಳಿದೆ, ನನ್ನ ಮಾತಿಗೆ ಬೆಲೆ ಕೊಟ್ಟು ನೀನು ಎಫ್ ಐ ಆರ್ನ ಹಾಕಲಿಲ್ಲ, ಸೊ ಹಾಗಾಗಿ ಕೇಸ್ನ ತಡೆದೆ ಅಂತ ಹೇಳ್ತಾರೆ. ಆಗ ರಾಮ್ ಹೇಳ್ತಿರ್ತಾರೆ, ನೋಡಿದ್ರ ಸರ್, ನಾವು ಸೋಮವಾರ ಅಷ್ಟರೊಳಗೆ ನಾವು ನಿಜವಾದ ಕೊಲೆಗಾರನ ತರ್ತೀವಿ ಅಂತ ಹೇಳಿದ್ವಿ, ಅದಕ್ಕೂ ಮುಂಚೆನೇ ನಿಮಗೆ ತಂದು ಒಪ್ಸಿದ್ದೀವಿ ಅಂತ ಹೇಳ್ತಾರೆ. ಹೇಳ್ಬಿಟ್ಟು ಅಲ್ಲಿಂದ ಎಲ್ಲರೂ ಕೂಡ ಹೊರಡ್ತಾರೆ. ನಾವು ಇನ್ವೆಸ್ಟಿಗೇಷನ್ ಮಾಡ್ತೀವಿ ಬಿಡಿ ಅಂತ ಹೇಳ್ತಾರೆ. ಆಗ ಭರತ್ ಮತ್ತೆ ಮಹಾದೇವ ಇಬ್ರು ಕೂಡ ಹಾಗೇ ಕಣ್ಣಲ್ಲಿ ಕೆಕ್ಕರ್ಸ್ಕೊಂಡು ನೋಡ್ತಾ ನೋಡ್ತಾ ಹೋಗ್ತಾ ಇರ್ತಾನೆ. ಛೇ, ಈ ಸರಿ ತಪ್ಪಿಸ್ಕೊಬಿಟ್ಟ ಈ ಮಹಾದೇವ, ಸಿಗ್ಲಿ ಇನ್ನೊಂದ್ಸಲ ಮಾಡ್ತೀನಿ ಅಂತ ಹಾಗೆ ಮನ್ಸಲ್ಲಿ ಅನ್ಕೋತಿರ್ತಾಳೆ. ಆಗ ಕಲ್ಯಾಣಿ ಮಹೇಶ್ವರಿ ಹತ್ರ ಬಂದ್ಬಿಟ್ಟು ಮಾತಾಡ್ತಿರ್ತಾರೆ. ದೇವ್ರು ಕಾಪಾಡ್ಬಿಟ್ಟ ಮಹೇಶ್ವರಿ, ದೇವ್ರು ಕಾಪಾಡ್ಬಿಟ್ಟ, ನಮ್ಮ ಮಹಾದೇವು ರಿಲೀಸ್ ಆಗ್ದ, ನಮ್ಮ ಮಹಾದೇವ ಏನೂ ತಪ್ಪು ಮಾಡಲಿಲ್ಲ, ನನಗೆ ಗೊತ್ತಿತ್ತು ಅಂತ ಹೇಳ್ತಾರೆ. ಅಕ್ಕ ಏನು ಹೇಳ್ತಿದ್ದೀನಿ ನೀನು, ಏನು ಹೇ ನೀನೇನೋ ಮಿಸ್ ಮಾಡ್ಕೊಂಡಿದ್ಯಾ, ಏನೋ ಕೇಳಿಸ್ಕೊಂಡಿಲ್ಲ. ಇಲ್ಲ ಇಲ್ಲ, ನಾನು ಕರೆಕ್ಟಾಗಿ ಕೇಳಿಸ್ಕೊಂಡಿದ್ದೀನಿ, ಮಹಾದೇವು ರಿಲೀಸ್ ಆದಂತೆ. ಹೇ ನೀನು ಯಾಕೆ ಹಿಂಗೆ ಮಾತಾಡ್ತಿದ್ಯಾ, ಅಷ್ಟು ಗಾಬರಿ ಆಗಿದೆಯಲ್ಲ ಅಂತ ಅಂತಾರೆ. ನೀನೇನೋ ತಪ್ಪಾಗಿ ಏನೋ ಕೇಳಿಸ್ಕೊಂಡಿದ್ಯಾ? ಇಲ್ಲ ಮಹೇಶ್ವರಿ, ಹೌದು ನಮ್ಮ ಮಹಾದೇವನ ಕರ್ಕೊಂಬರ್ತಿದ್ದಾರೆ. ಕರ್ಕೊಂಬರ್ತಿದ್ದಾರೆ ಯಾರು? ಅದು ನನ್ನ ಮಗ ರಾಮ್, ಅವ್ನು ಬಿಡಿಸ್ಕೊಂಡು ಕರ್ಕೊಂಬರ್ತಿದ್ದೇನೆ. ಏನೋ ಹೆಂಗ್ ಗೊತ್ತಾಯ್ತು, ಯಾರು ಮಾಡಿದಾರಂತೆ ಇದು? ಯಾವುದೋ ಒಬ್ಬ ರೌಡಿ ಅಂತೆ, ಅವನು ಈ ಕೊಲೆ ಮಾಡಿರೋದು, ಅದನ್ನ ನೋಡಿದ್ರೆ ಮಹಾದೇವ್ ಮೇಲೆ ಹೆತ್ತಾಕಿದ್ದಾರೆ ಅಂತ ಹೇಳ್ತಾರೆ. ಯಾಕ ಮಹೇಶ್ವರಿಗೆ ಮನಸ್ಸಲ್ಲಿ ಹಾಗೆ ಸ್ವಲ್ಪ ಭಯ ಹುಡ್ತಿರುತ್ತೆ. ಅಯ್ಯೋ ಕಿಟ್ಟಿ ಏನಾದರೂ ಸಿಕ್ಕಾಕೊಂಡಪ್ಪ ಏನು ಅಂತ ಹೇಳ್ತಿರ್ತಾರೆ. ಕಿಟ್ಟಿ ಏನಾದ್ರು ಸಿಕ್ಕಾಕೊಂಡಿದ್ರೆ ಎಷ್ಟೊತ್ತಿಗೆ ಗೊತ್ತಾಗೋಗೋದಲ್ವಾ ಅಂತ ಹಾಗೆ ಮನಸ್ಸಲ್ಲಿ ಮಣ್ಕೋತಾ ಇರ್ತಾಳೆ. ಏನಿದು ನೀ ಇಷ್ಟೊಂದು ಬೆವರ್ತಾ ಇದೆಯಾ? ಹೇ ಏನಿಲ್ಲ ಅಕ್ಕ, ಹಾಗೆ ಮಾತು ಬರ್ತಿಲ್ಲ, ಮಹಾದೇವನ ಬಿಟ್ರಲ್ಲ ಅದಕ್ಕೆ ಅಂತ ಹೇಳ್ತಾರೆ. ಹೋ ಹೌದಾ, ಒಟ್ನಲ್ಲಿ ಹೇಗೋ ನನ್ನ ಮಕ್ಕಳು ಬಂದ್ರಲ್ಲ ಇಬ್ರು ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಆರು ನೋಡಿದೆ, ಹೋ ಬಂದರು ಅಂತ ಅನ್ಸುತ್ತೆ ಎಲ್ರೂ ಅಂತ ಹೇಳ್ಬಿಟ್ಟು ಹಾಗೆ ನೋಡ್ತಿರ್ತಾರೆ. ಅವರು ನೋಡಿ ತುಂಬಾನೇ ಖುಷಿ ಆಗುತ್ತೆ ಒಂದ್ ಕಡೆ. ಹಾಗೆ ಕಾವ್ಯಂಗೆ ಸ್ವಲ್ಪ ಬೇಜಾರು ಕೂಡ ಆಗ್ತಿರುತ್ತೆ. ಹೋಗಮ್ಮ ಪಂಚಮಿ, ಆರತಿನ ತಗೊಂಬ ಅಂತ ಹೇಳ್ತಾಳೆ. ಹ್ಞೂ ಸರಿ ಆಯ್ತಮ್ಮ ತಗೊಂಬರ್ತೀನಿ ಅಂತ ಹೇಳ್ತಾರೆ. ಕಲ್ಯಾಣಿ ಅವ್ರ ನಾಲ್ಕು ಜನ ನೋಡಿ ತುಂಬಾನೇ ಖುಷಿ ಪಡ್ತಾ ಇರ್ತಾಳೆ. ದೇವರು ಭಗವಂತ ನಮ್ಮ ಕೈ ಬಿಡಲಿಲ್ಲ ಅಂತ ಹೇಳ್ತಾರೆ. ಮಹಾದೇವು, ನಂಗೆ ನೀನು ನೋಡಿ ನನ್ನ ಹೋಗಿ ಜೀವ ಬಂದಂಗಾಯ್ತಪ್ಪ ಅವ್ವ, ನಾನೀಗ ಬಂದಿದ್ದೀನಲ್ಲ, ಸುಮ್ಮನೆ ಇರು ನೋಡು, ಈ ಆರು ಅಡಿ ಕಟೌಟ್ನ ಯಾರು ಕೂಡ ಅಟ್ಯಾಚ್ ಮಾಡೋಕ್ಕಾಗಲ್ಲ, ನಿಂಗೆ ಹೊಡೆದ್ರು ಬಡಿದ್ರು ಅಂತ ಅನ್ಕೊಂಡಿದ್ದೆ ಅಂತ ಹೇಳ್ತಾರೆ. ಇಲ್ಲ ಕಣವ್ವ, ನನ್ನನ್ನು ಯಾಕೆ ಹೊಡಿತಾರೆ ಹೇಳು, ಅವರು ನನ್ನ ತುಂಬ ಚೆನ್ನಾಗಿ ನೋಡ್ಕೊಂಡ್ರು ನೋಡು, ನಾನು ಹೇಗೆ ಹೇಗೆ ಹೋಗಿದ್ದೆ ಹಾಗೆ ಬಂದಿದ್ದೀನಿ, ನೋಡ್ಬೇಕಾರೆ ನೀನೇ ನೋಡ್ತಿದ್ಯಲ್ಲ, ಏನು ಹೆದ್ರುಕೋಬೇಡ, ನಿನ್ನ ಮಗ ಬಂದಾಯ್ತು ಗೊತ್ತಾಯ್ತಾ, ಅದರಲ್ಲೂ ನನ್ನ ಕಾಪಾಡಿದ್ಯಾರು ರಾಮ್, ನನ್ನ ನನ್ನ ತಮ್ಮ ಕಾಪಾಡಿರೋದು ನನ್ನ ಅಂತ ಹೇಳ್ತಾರೆ. ಕೇಳ್ತಿದ್ರೆ ಕಾವ್ಯ ತುಂಬಾನೇ ಫರ್ವಸ್, ಛೆ ನಾನು ಸುಮ್ಮನೆ ಇವನ ಮೇಲೆ ಅನುಮಾನ ಪಟ್ಬಿಟ್ಟೆ, ನಮ್ಮ ಮಹಾದೇವು ಏನು ಕೂಡ ತಪ್ಪು ಮಾಡಿಲ್ಲ, ನಾನು ಸುಮ್ಮ ಸುಮ್ಮನೆ ಇನ್ಮೇಲೆ ಅನುಮಾನ ಪಟ್ಬಿಟ್ಟಲ್ಲ, ಛೆ ನನಗೆ ಇಷ್ಟೊಂದು ಬೇಜಾರಾಗ್ತಿದೆ. ಹೌದಪ್ಪ ರಾಮ್, ನಿನ್ನ ಮೇಲೆ ನನಗೆ ತುಂಬ ಋಣ ಇದೆ ಕಣಪ್ಪ ದೊಡಮ್ಮ, ಈ ಥರ ಎಲ್ಲ ಮಾತಾಡ್ಬಿಡಿ ನನ್ನ ಮೇಲೆ ಆಣೆ, ನನ್ನ ಕರ್ತವ್ಯ ನಾನು ಮಾಡಿದ್ದೀನಿ, ನನ್ನ ಅಣ್ಣನ ನಾನು ಉಳಿಸ್ಕೊಬಂದಿದ್ದೀನಿ, ಏನೇ ಕಷ್ಟ ಬಂದರೂ ಕೂಡ ಒಗ್ಗಟ್ಟಾಗಿರೋದನ್ನ ನೀವು ಹೇಳ್ಕೊಟ್ಟಿದ್ದೀರಾ ಅಂತ ಹೇಳ್ತಾರೆ. ಹೌದಪ್ಪ, ಯಾವ ಯಾವುದೇ ಸಮಸ್ಯೆ ಬಂದರೂ ಎಲ್ಲರೂ ಕೂಡ ಒಗ್ಗಟ್ಟಾಗಿದ್ರೆ ಎಂಥ ಸಮಸ್ಯೆನಾದ್ರೂ ಕೂಡ ನಾವು ಬಗೆಹರಿಸ್ಬೋದು ಅಂತ ಹೇಳ್ತಿರ್ತಾರೆ. ಆಗ ಪ್ರೇಮ, ಅಯ್ಯೋ ನನ್ನ ಚಿನ್ನ, ಇದಕ್ಕೆ ನೀನಂದ್ರೆ ನನಗೆ ಇಷ್ಟನಪ್ಪ ಅಂತ ಹೇಳ್ತಾರೆ. ಬಾಮ್ಮ ಪಂಚಮಿ ಬೇಗ ಅಂತ ಹೇಳ್ತಾಳೆ. ಹಾ ಅಮ್ಮ ಬಂದೆ ಅಂತ ಹೇಳ್ತಾರೆ. ಪಾಪ ಕಾವ್ಯಂಗೆ ಮನಸ್ಸಲ್ಲಿ ಸ್ವಲ್ಪ ಒಂಥರ ಗಿಲ್ಟ್ ಉಂಟಾಗ್ತಿರುತ್ತೆ. ಪಂಚಮಿ ಬೇಗ ಬಾ ಅಮ್ಮ ಅಂತ ಹೇಳ್ತಾರೆ. ಪಂಚಮಿ ಆರತಿ ತಟ್ಟೆ ತಗೊಂಡು ಬರ್ತಾಳೆ. ಅಣ್ಣ ಅಂತ ಹೇಳ್ತಾಳೆ. ಹೇ ಅಳ್ಬೇಡ ಕಣ ಪುಟ್ಟಿ ನೀನು ಅಂತ ಹೇಳ್ಬಿಟ್ಟು, ನಿಂಗೆ ಅಲ್ಲಿ ಯಾರಾದ್ರೂ ಏನಾದ್ರು ಹೊಡೆದ್ರ ಬಡದ್ರ ಅಂತ ಎಲ್ಲ ಕೇಳ್ತಿರ್ತಾರೆ. ಈ ಅಣ್ಣನ್ನ ಯಾರು ಮೈ ಮುಡ್ತಾರೆ ಪುಟ್ಟಿ, ನೀನು ಅಳ್ಬೇಡ ಆಯ್ತಾ, ನನ್ಗೇನು ಆಗಿಲ್ಲ ಅಂತ ಹೇಳ್ಬಿಟ್ಟು ಬನ್ನಿ ಇಬ್ರು ಆ ಪಕ್ಕಕ್ಕೆ ಅಂತ ಹೇಳ್ತಾರೆ. ಹೇ ದೊಡಮ್ಮ, ನನ್ಗೆ ಯಾಕೆ, ನೀವು ಇಬ್ರು ಕೂಡ ನನ್ನ ಕಣ್ಣು ಕಣಪ್ಪ, ಬನ್ನಿ ಇಬ್ರಿಗೂ ದೃಷ್ಟಿಯಾಗಿರುತ್ತೆ ಅಂತ ಹೇಳ್ಬಿಟ್ಟು ದೃಷ್ಟಿ ತೆಗಿ ಅಂತ ಹೇಳ್ತಾಳೆ. ಹೇ ಬಾರಾಮ್ ಅಂತಾನೆ ಮಹಾದೇವ. ಇಬ್ರು ಕೂಡ ತುಂಬಾ ಖುಷಿಯಾಗಿರುತ್ತೆ. ಇಬ್ರಿಗೂ ಆರತಿ ಮಾಡ್ತಾಳೆ. ಪುಟ್ಟಿ ಅಳ್ಬೇಡ ಆಯ್ತಾ, ನನ್ಗೇನು ಆಗಿಲ್ಲ, ಯಾರು ಏನು ಹೊಡೆದಿಲ್ಲ ನೋಡು, ನಿನ್ನ ಅಣ್ಣ ಹೆಂಗ್ ಹೋಗಿದ್ದ ಹಂಗೆ ಬಂದಿದ್ದಾನೆ ಆಯ್ತಾ, ನೀನು ಅಳ್ಬಾರ್ದು, ನೀನು ಯಾವಾಗ್ಲೂ ಖುಷಿಯಾಗಿರ್ಬೇಕು ಅಂತ ಹೇಳ್ತಾರೆ. ಇನ್ನೊಂದ್ ಕಡೆ ಮಹೇಶ್ವರಿಗೆ ಫುಲ್ಲು ಸಿಟ್ಟಲ್ಲಿರ್ತಾಳೆ. ಛೇ ಅಂತ ಹೇಳ್ಬಿಟ್ಟು ಏನಾದ್ರೂ ಕಿಟ್ಟಿ ಸಿಕ್ಕಾಕೊಂಡೋ ಏನೋ ಗೊತ್ತಾಗ್ತಿಲ್ವಲ್ಲ ಅಂತ ಹೇಳ್ತಾರೆ. ಆಗ ಬನ್ರಿ ಎಲ್ರು ಹೊರಗಡೆ ನಿಂತ್ಕೊಂಡು ಮಾತಾಡ್ಬಿಡಿ ಹೋಗೋಣ ಅಂತ ಹೇಳ್ತಾರೆ. ಮಹೇಶ್ವರಿಗೆ ಸಿಟ್ಟು, ಅವನ ಮಗ ಮಾತಾಡ್ಸ್ಲಿಲ್ಲ ಅಂತ ಅನ್ನೋದು. ಯಾಕಮ್ಮ ಹಿಂಗಾಡ್ತಿದ್ಯಾ ಅಂತ ಹೇಳ್ತಾರೆ. ಹೇ ಹೋಗೆ ಬುರ್ವೆ ನೀನು ಅಂತ ಹೇಳ್ತಾಳೆ. ಏನಾದ್ರೂ ಕಿಟ್ಟಿ ಸಿಕ್ಕಾಕೊಂಡೋ ಏನೋ ಅಂತ ಹೇಳ್ತಾರೆ. ಸಿಕ್ಕಾಕೊಂಡಿದ್ರೆ ರಾಮ್ ಕೈಲಂತೂ ಬಿಡ್ತಿರ್ಲಿಲ್ಲ ಅವನು ಅಂತೂ ಅಂತ ಮಾತಾಡ್ತಿರ್ತಾನೆ. ಅದೇ ಟೈಮ್ಗೆ ಕಿಟ್ಟಿ ಕೂಡ ಬರ್ತಾರೆ. ಏನು ಕಿಟ್ಟು ಇದು, ನೀನೇನು ಸಿಕ್ಕಾಕೊಳ್ಳಿಲ್ಲ ತಾನೆ ಅಂತ ಮಹೇಶ್ವರಿ ಕೇಳ್ತಿಂದ್ರೆ, ಏ ಇಲ್ಲ ಅಕ್ಕ, ನಾನೇನು ಸಿಕ್ಕಾಕೊಳ್ಳಿಲ್ಲ, ಆ ರೌಡಿನೇ ಬೈ ಮಿಸ್ ಮಾಡ್ಬಿಟ್ಟ, ಅವನು ದೊಡ್ಡ ರೌಡಿ ಶೀಟರ್ ಅಲ್ವಾ, ಹಂಗಾಗಿ ಸಿಕ್ಕಾಕೊಂಡ, ಎಲ್ಲರೂ ನೀನು ಹೆಸರು ಬಾಯ್ ಬಿಡ್ತಾರೇನೋ ಕಣೋ ಅಂತ ಹೇಳ್ತಿರ್ತಾರೆ. ಅಯ್ಯೋ ಇಲ್ಲ ಅಕ್ಕ, ಹಾಗೇನು ಆಗಲ್ಲ, ಸುಮ್ಮನಿರು, ಅವ್ರಿಗಿದೆಲ್ಲ ಕಾಮನ್ ಆಗ್ಬಿಟ್ಟಿದೆ ಅಂತ ಹೇಳ್ತಿರ್ತಾನೆ. ಆದ್ರೂ ಮಹಾದೇವ ಈ ಸರಿ ತಪ್ಪಿಸ್ಕೊಂಡ್ಬಿಟ್ಟ, ಒಳ್ಳೆ ಚಾನ್ಸ್ ಇತ್ತು ಅಕ್ಕ, ಏನು ಮಾಡೋದು, ಅದರಲ್ಲಿ ನಿನ್ನ ಗಂಡ ನಿನ್ನ ಮಗ ಇಬ್ರು ಕೂಡ ಅವನಿಗೆ ಕಾವಲವಾಗಿ ನಿಂತಿರ್ತಾರೆ, ಅವ್ರು ಇರೋವರೆಗೂ ನಾವು ಅವನಿಗೆ ಏನು ಮಾಡೋಕ್ಕಾಗಲ್ಲ ಅಕ್ಕ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಮಹಾದೇವ ಬಂದ್ಬಿಟ್ಟು ಪಾಪ ಬಟ್ಟೆ ಎಲ್ಲ ಬಿಚ್ಬಿಟ್ಟು ಹಾಗೆ ನೋಡ್ಕೊತಿರ್ತಾನೆ. ಛೇ, ಆ ಕಾಕಿಗೆ ಅವ್ನ ಮೈ ಮೇಲೆ ಕಾಕಿ ಇಲ್ಲ, ಅವನ ಅಧಿಕಾರ ಇಲ್ಲ ಅಂದರೆ ನನ್ನ ಜೊತೆ ಬಂದು ಗುದ್ದಿದ್ರೆ ನನ್ನ ಎಡಗೈನೂ ಕೂಡ ಅವನು ನನಗೆ ಅಲ್ಲಾಡ್ಸೋಕ್ಕಾಗಲ್ಲ. ಸಿಗಲಿ ಒಬ್ಬನೇ, ಅವ್ನ ಕಾಕಿ ಎಲ್ಲ ಬಿಚ್ಚಿ ಅವಾಗ ತೋರಿಸ್ತೀನಿ, ಬಾಸುಂಡೆ ಬರೋ ಹಾಗೆ ಹೊಡೆದಿದ್ದೇನಲ್ವಾ. ಇದನ್ನೆಲ್ಲ ಗೊತ್ತಾದ್ರ ಮೇಲೆ ಅಮ್ಮ ತುಂಬ ಬೇಜಾರು ಮಾಡ್ಕೋತಾರೆ, ಇದೆಲ್ಲ ಒಂದು ಗಾಯನ ನನಗೆ, ಆದರೂ ಕೂಡ ಅವ್ನು ನನಗೆ ಒಬ್ಬನೇ ಸಿಗಲಿ, ಫಸ್ಟು ಔಷಧಿ ಹಚ್ಚೋಣ ತಡಿಯವ ಅಂತ ಹೇಳ್ಬಿಟ್ಟು ಔಷಧಿ ಹಚ್ಕೋತಾ ಇರ್ತಾನೆ. ಹಾಗೆ ಕಾವ್ಯ, ಮಹಾದೇವ ಮಹಾದೇವ ಎಲ್ಲಿದ್ಯಾ? ಅಯ್ಯೋ ಅಯ್ಯೋ ಈ ಕಾಡು ರಾಕ್ಷಸಿ ಬೇರೆ ಬಂದ್ಲಪ್ಪ, ಬಂದರೆ ಈ ಉರಿಯ ಗಾಯಕ್ಕೆ ಇನ್ನೂ ಉಪ್ಸುರ್ದಂಗಾಗುತ್ತೆ, ಅಯ್ಯೋ ಅಷ್ಟೇ ದೇವ್ರೆ ಅಂತ ಹೇಳ್ಬಿಟ್ಟು ಅಷ್ಟರೊಳಗೆ ಶರ್ಟ್ ಹಾಕಬೇಕು, ಶರ್ಟ್ ಹಾಕೊಳಕ್ಕೆ ಅಂತ ಹೊರ್ಟೋಗ್ತಾನೆ ಒಳಗಡೆ. ಆಗ ಕಾವ್ಯ ಜೋರಿಗೆ ಕೂತ್ಕೊಂಡು ಮಹಾದೇವ ಮಹಾದೇವ ಎಲ್ಲಿದೆಯೋ ಅಂತ ಹೇಳ್ತಾರೆ. ಇಲ್ಲೇ ಬಂದಲ್ಲ, ಇಲ್ಲೇ ಸ್ನಾನ ಮಾಡ್ಕೊಂಡು ಬಂದಲ್ಲ, ಅಬ್ಬಾ ಇವಳು ಎಲ್ಲಾದರೂ ಸೈಂಟಿಸ್ಟ್ ಆಗ್ ಆಗ್ಬೇಕಿತ್ತು, ಒಳ್ಳೆ ಬ್ರೈನ್ ಇದೆ ಇವನಿಗೆ ಅಂತ ಅನ್ಕೋತಿರ್ತಾನೆ. ಎಲ್ಲೋದ ಇವನು, ನಾನು ಆಗ್ಲಿಂದ ಕೂಗ್ತಿದ್ದೀನಿ, ಎಲ್ಲಿದೆಯಾ ಮಹಾದೇವ, ಬಾ ಮಹಾದೇವ, ನನ್ನ ಜೊತೆ ಮಾತಾಡಬೇಕು ಮಹಾದೇವ ಮಹಾದೇವ ಅಂತ ಹಾಗೆ ಜೋರಾಗಿ ಕೂಗ್ತಿರ್ತಾನೆ. ಇಲ್ಲೇ ಇದ್ನಲ್ಲ, ಇಲ್ಲೇ ಬಂದ, ಎಲ್ಲೋದ, ನಾನು ಕೂಗ್ತಿರೋದು ನಿನ್ಗೆ ಕೇಳಿಸ್ತಿದ್ಯಾ ಮಹಾದೇವ, ಎಲ್ಲಿದ್ಯಾ, ಬಾರೋ ಆಚೆಗೆ ಅಂತ ಹೇಳ್ತಾರೆ. ಆಗ ಕಲ್ಯಾಣಿ ಕೂಗ್ಕೊಂಡು ಬರ್ತಾಳೆ, ಯಾಕಮ್ಮ ಇಷ್ಟು ಗಾಬರಿಯಾಗಿ ಕೂಗ್ತಿದ್ಯಾ, ಇಲ್ಲೇ ಬಂದ ಅತ್ತೆ ಮಹಾದೇವ, ನಂಗೆ ಕೂಗಿದ್ರು ಬರ್ತಾನೆ ಇಲ್ಲ ಅಂತ ಹೇಳ್ತಾರೆ. ಯಾಕಮ್ಮ ಅಂತ ಹೇಳ್ತಾರೆ. ನಾನು ಅವನ ಹತ್ರ ಸಾರಿ ಕೇಳಬೇಕಿತ್ತು ಅತ್ತೆ, ನಾನು ಅವ್ನು ಏನೂ ತಪ್ಪು ಮಾಡಿದ್ರು ನಾನು ಅವನ ಮೇಲೆ ಡೌಟ್ ಪಟ್ಬಿಟ್ಟೆ, ಅದಕ್ಕೋಸ್ಕರ ಸಾರಿ ಕೇಳಬೇಕು ಅತ್ತೆ ಅಂತಿರ್ತಾರೆ. ಇದು ಇವತ್ತಿನ ಸ್ಟೋರಿ. ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.